ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಅಜಾ ಏಕಾದಶಿ ನಾಳೆಯ ದಿವಸ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ತುಂಬ ಜನಕ್ಕೆ ಈ ಏಕಾದಶಿ ಬಗ್ಗೆ ಗೊಂದಲ ಇದೆ. ಈಗಾಗಲೇ ನನಗೆ ಸುಮಾರು ಕಮೆಂಟ್ಸ್ ಬಂದಿದೆ, ಏಕಾದಶಿ ಯಾವತ್ತು ಅಂತ. ಸ್ಮಾರ್ತರಿಗೆ ಇವತ್ತೇನೆ ಏಕಾದಶಿ, ವೈಷ್ಣವರಿಗೆ ನಾಳೆ ಏಕಾದಶಿ, ನಾಳೆ ಭಾಗವತ ಏಕಾದಶಿ. ಯಾಕೆ ನಾವು ಇವತ್ತು ಏಕಾದಶಿಯನ್ನು ಆಚರಣೆಯನ್ನು ಮಾಡಬಾರ್ದು ಅಂತಂದರೆ, ಯಾವತ್ತೂ ಏಕಾದಶಿ ತಿಥಿ ಬೆಳಗ್ಗೆ ಸೂರ್ಯೋದಯ ಕಾಲದಿಂದನೇ ಶುರುವಾಗಬೇಕು. ಅಂದರೆ ಸೂರ್ಯೋದಯ ಆರು ಗಂಟೆಗಿದೆ ಅಂತಂದರೆ ಅಷ್ಟು ಸೂರ್ಯೋದಯಕ್ಕಿಂತನೂ ಒಂದು ಗಂಟೆ ಹಿಂದೆಯೇ ಏಕಾದಶಿ ತಿಥಿ ಬಂದಿರಬೇಕು. ಆದರೆ ಇವತ್ತಿನ ದಿವಸ ಸೂರ್ಯೋದಯದ ಹಿಂದಿನ ಒಂದು ತಾಸು ಹಿಂದೆ ಅಂದರೆ ದಶಮಿ ತಿಥಿ ಇರುತ್ತೆ. ಹಾಗಾಗಿ ಯಾವತ್ತೂ ಏಕಾದಶಿ ತಿಥಿ ಇದೆ ಅಂತಂದರೆ ದಶಮಿ ತಿಥಿ ಬಂದು ಏಕಾದಶಿಗೆ ಹತ್ತಿರಬಾರ್ದು, ಅಂದರೆ ಸೇರ್ಕೊಂಡಿರಬಾರ್ದು. ಏಕಾದಶಿ ತಿಥಿ ಅಂದರೆ ಬೆಳಗ್ಗೆ ಅರುಣೋದಯಕ್ಕಿಂತ ಮುಂಚೆನೇ, ಅಂದರೆ ಒಂದು ತಾಸು ಒಂದೂವರೆ ತಾಸು ಮುಂಚೆಯಿಂದನೇ ಏಕಾದಶಿ ತಿಥಿ ಬಂದುಬಿಟ್ಟಿರಬೇಕು. ಹಾಗೆ ಬಂದಿದ್ದರೆ ಮಾತ್ರ ನಾವು ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಇವತ್ತೇನಾಗಿದೆ ಅಂತಂದರೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಒಂದೂವರೆ ಗಂಟೆ ಹಿಂದೆಯೇ ದಶಮಿ ತಿಥಿ ಇದೆ. ಹಾಗಾಗಿ ಸೂರ್ಯೋದಯದ ನಂತರ ನಮಗೆ ಏಕಾದಶಿ ತಿಥಿ ಬಂದಿದೆ. ಆದ ಕಾರಣ ನಾವು ಈ ಏಕಾದಶಿಯನ್ನು ಆಚರಣೆಯನ್ನು ಮಾಡೋದಿಲ್ಲ. ಹಾಗಾಗಿ ಈ ಒಂದು ಏಕಾದಶಿಗೆ ಅಷ್ಟು ಮಹತ್ವ ಇರೋದಿಲ್ಲ ಅಂತ ಹೇಳ್ತಾರೆ ಶಾಸ್ತ್ರಗಳಲ್ಲಿ. ಅದಕ್ಕೋಸ್ಕರ ನಾಳೆ ಏಕಾದಶಿ ತಿಥಿ ಇದೆ ಅಂತ ಹೇಳ್ತಾ ಇದ್ದೀನಿ. ಭಾಗವತ ಏಕಾದಶಿ ವೈಷ್ಣವರೆಲ್ಲರೂ ನಾಳೆನೇ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು ಅಂತ ಪಂಚಾಂಗಗಳಲ್ಲಿ ಕೊಟ್ಟಿರ್ತಾರೆ. ಪಂಚಾಂಗವನ್ನು ನೋಡೇನೆ ನಾವು ಏಕಾದಶಿಯನ್ನು ಆಚರಣೆಯನ್ನು ಮಾಡೋದು. ಹಾಗಾಗಿ ನಾಳೆಯ ದಿವಸ ನಾವು ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ನಾಳೆ ಶ್ರಾವಣ ಮಾಸದ ಕಡೆಯ ಶುಕ್ರವಾರ, ನಾಲ್ಕನೇ ಶುಕ್ರವಾರ, ಈ ಶುಕ್ರವಾರನೂ ಏಕಾದಶಿ ಬಂದುಬಿಟ್ಟಿದೆ. ಹಾಗಾಗಿ ನೀವು ಮುಂದೆ ಇನ್ನು ಯಾವಾಗ ಮಾಡ್ಬೋದು ವರಮಹಾಲಕ್ಷ್ಮಿ ಅಂತಂದರೆ ದಸರಾದಲ್ಲಿ ನೀವು ವರಮಹಾಲಕ್ಷ್ಮಿಯನ್ನು ಆಚರಣೆಯನ್ನು ಮಾಡ್ಬೋದು. ನವರಾತ್ರಿ ಒಂಬತ್ತು ದಿನವೂ ಪೂಜೆಗಳನ್ನು ಮಾಡ್ತಾ ಇರ್ತೀವಲ್ವ, ಯಾವತ್ತಾದರೂ ನೀವು ವರಮಹಾಲಕ್ಷ್ಮಿಯನ್ನು ಮಾಡ್ಕೋಬೋದು. ಈ ವರ್ಷ ಹೀಗೆ ಬಂದಿದೆ ಸ್ನೇಹಿತರೆ. ಯಾಕೆ ಅಂತಂದರೆ ಎರಡನೇ ಶುಕ್ರವಾರನೂ ಏಕಾದಶಿ ಇತ್ತು, ನಾಲ್ಕನೇ ಶುಕ್ರವಾರನೂ ಏಕಾದಶಿ ಬಂದುಬಿಟ್ಟಿದೆ. ಹಾಗಾಗಿ ತುಂಬ ಜನಕ್ಕೆ ಒಂಥರ ಮನಸ್ಸಿಗೆ ಏನಪ್ಪ ಹೀಗಾಯಿತು ಅಂತ. ಕಡೆ ಶುಕ್ರವಾರ ಇದು ಶ್ರಾವಣ ಮಾಸದಲ್ಲಿ ಕಡೆ ಶುಕ್ರವಾರ. ಕೆಲವೊಬ್ಬರು ಕಳಸವನ್ನು ಈ ಶುಕ್ರವಾರ ಕೂಡಿಸಿ ಕೊನೆಯದಾಗಿ ಮಾಡ್ತಾರೆ. ಆದರೆ ಪೂಜೆ ಹೇಗೆ ಮಾಡ್ಕೋಬೇಕು ಅಂತಲೂ ತುಂಬ ಜನ ಕೇಳಿದ್ರಿ. ಆಮೇಲೆ ಮಂಗಳಗೌರಿ ಮಂಗಳವಾರ ಮಿಸ್ ಆದವರು ಶುಕ್ರವಾರ ಮಾಡಬೇಕು. ಹಾಗಾಗಿ ಶುಕ್ರವಾರ ನೈವೇದ್ಯ ಹೆಂಗೆ ಬರುತ್ತೆ, ಏಕಾದಶಿ ಇದೆ ಅಂತಲೂ ತುಂಬ ಜನ ಕೇಳಿದ್ದೀರಾ.
ಅದಕ್ಕೆ ಹೇಳ್ತಾ ಇದ್ದೀನಿ. ಈಗ ಶುಕ್ರವಾರ ಪೂಜೆ ಹೇಗೆ ಮಾಡೋದು ಅಂತಂದರೆ, ಕಳಸ ಕೂಡಿಸ್ಕೊಳ್ಳೋದು ಮಾಮೂಲಿ. ನೀವು ಎರಡನೇ ಶುಕ್ರವಾರ ನಾನು ಏನು ಹೇಳಿದ್ನಲ್ಲ ಅದೇ ಥರನೇ ಕಳಸ ಕೂಡಿಸ್ಕೊಂಡು ಆವಾಹನೆ ಮಾಡಿಕೊಂಡು ಲಕ್ಷ್ಮೀ ದೇವಿನ ಕೂಡಿಸ್ಕೊಳ್ಳೋದು ಅಷ್ಟೇ. ಹೂವು ಎಲ್ಲ ಏನು ಏರ್ಸೋದಿರೋದಿಲ್ಲ, ಅರ್ಚನೆ ಇರೋದಿಲ್ಲ. ಸುಮ್ಮನೆ ನೀವು ಗೆಜ್ಜೆ ವಸ್ತ್ರ ಬೇಕಾದರೆ ಹಾಕ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳೋದು. ಶನಿವಾರ ನೀವು ಹೂವು ಏರಿಸ್ಕೊಂಡು ಕಳಸ ಪೂಜೆಯನ್ನು ಮಾಡಿಕೊಂಡು ಆವತ್ತಿನ ದಿವಸ ಕಳಸವನ್ನು ಕದಲ್ಸ್ಕೋಬೋದು, ಹೀಗೆ ಮಾಡ್ಕೋಬೋದು. ಆಮೇಲೆ ಮಂಗಳಗೌರಿ ಬಗ್ಗೆ ಕೇಳಿದ್ರಿ, ನೈವೇದ್ಯ ಬರೋದಿಲ್ಲ ಆವತ್ತು. ನಾಳೆ ಯಾರ್ಯಾರು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತೀರೋ ಅವ್ರು ಯಾರೂ ನಾಳೆ ನೈವೇದ್ಯ ಮಾಡೋ ಹಾಗಿಲ್ಲ ಗೌರಿಗೆ. ಹಾಗಾಗಿ ಪೂಜೆಯನ್ನು ಮಾಡ್ಕೊಳ್ರಿ, ಹೂವೂ ಏರ್ಸೋ ಹಾಗಿಲ್ಲ. ಗೆಜ್ಜೆ ವಸ್ತ್ರ ಏರಿಸ್ಬಿಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಶನಿವಾರ ನೀವು ನೈವೇದ್ಯವನ್ನು ಮಾಡಿ ಹೂವು ಏರಿಸ್ಕೊಂಡು ನೈವೇದ್ಯ ಮಾಡಿ ಆಮೇಲೆ ನೀವು ಮಂಗಳಗೌರಿಯನ್ನು ತೆಕ್ಕೋಬೋದು. ಈ ಥರ ಈ ಸಲ ಮಾಡ್ಕೋಬೋದು ನೀವು. ಮತ್ತು ಈಗ ಬಿಟ್ಬಿಟ್ರೆ ಇನ್ನೂ ಒಂದು ವಾರ ಮಿಸ್ ಆದಂಗೆ ಆಗುತ್ತೆ. ಮಾಡ್ಕೊಳ್ಳಿ, ಪೂಜೆ ಮಾಡ್ಕೊಳ್ಳೋದಕ್ಕೇನು ತೊಂದರೆ ಇಲ್ಲ. ಉಡಿ ತುಂಬೋದಾ ಅಂತ ಕೇಳಿದರೆ ಉಡಿ ತುಂಬೋದಕ್ಕೆ ಬರೋದಿಲ್ಲ, ಅಕ್ಕಿಯನ್ನು ಉಡಿ ತುಂಬೋದಕ್ಕೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂತಂದರೆ ಏಕಾದಶಿ ದಿವಸ ನಾವು ಯಾರೂ ಮುತ್ತೈದೆಯರು ಉಡಕ್ಕಿ ಅಂದರೆ ಮಡ್ಲಕ್ಕಿಯನ್ನು ಹಾಕಿಸ್ಕೋಬಾರ್ದು. ಏಕಾದಶಿ ಉಪವಾಸ ಆದ ಕಾರಣ ಯಾವತ್ತೂ ಮಡ್ಲಕ್ಕಿ ಉಡಿ ಅಕ್ಕಿ ಅಂತ ಏನು ಕರಿತೀವಿ, ಇದನ್ನು ನಾವು ಊಟ ಮಾಡಿಬಿಟ್ಟು ಉಡಿ ಅಕ್ಕಿಯನ್ನು ತುಂಬ್ತಾರೆ ಅಲ್ವಾ. ಉಪವಾಸ ಯಾವುದೇ ಕಾರಣಕ್ಕೂ ಮಡ್ಲಕ್ಕಿಯನ್ನು ತುಂಬಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಅದಕ್ಕೋಸ್ಕರ ಮನೆ ಹೆಣ್ಣು ಹುಡುಗರಾದ್ರೂ ಬೆಳಗ್ಗೆ ಊಟ ಮಾಡಿಬಿಟ್ಟು ಹಬ್ಬದ ಅಡುಗೆ ಮಾಡಿ ಊಟಕ್ಕೆ ಹಾಕಿ ಸಂಜೆ ಮೇಲೆ ಉಡಿ ಅಕ್ಕಿಯನ್ನು ತುಂಬ್ತಾರೆ ಅಲ್ವಾ. ಅದಕ್ಕೋಸ್ಕರ ಊಟ ಇಲ್ಲದೇ ಇರುವಾಗ, ಉಪವಾಸ ಇರುವಾಗ ದೇವ್ರಿಗೂ ನಾವು ಉಡಿ ಅಕ್ಕಿಯನ್ನು ತುಂಬಬಾರ್ದು, ಮಡ್ಲಕ್ಕಿಯನ್ನು ತುಂಬಬಾರ್ದು. ಹಾಗಾಗಿ ನಾಳೆ ಯಾವುದೇ ರೀತಿಯ ಮಡ್ಲಕ್ಕಿಯನ್ನು ತುಂಬೋದಕ್ಕೆ ಬರೋದಿಲ್ಲ. ನೀವು ಶನಿವಾರ ಬೇಕಾದರೆ ತುಂಬ್ಕೋಬೋದು. ಹಿಂದೆ ನಾನು ಹೇಳಿದ್ನಲ್ಲ ಅದೇ ಥರನೇ ಭಗವಂತನಿಗೋಸ್ಕರ ಏಕಾದಶಿ ವ್ರತವನ್ನು ಎಲ್ಲವನ್ನ ತ್ಯಾಗ ಮಾಡಿ ಮಾಡ್ತೀವಿ ಭಗವಂತನ ಪ್ರೀತಿಗಾಗಿ. ಸ್ವತಃ ಲಕ್ಷ್ಮೀದೇವಿನೇ ಏಕಾದಶಿಯನ್ನು ಮಾಡ್ತಾಳಂತೆ. ಹಾಗಾಗಿ ಅವತ್ತಿನ ದಿವಸ ಯಾವುದೇ ಒಂದು ಭೋಗವಾದ ವಸ್ತುಗಳನ್ನು ನಾವು ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಹೂ ಮುಡಿಯೋದು, ಅಲಂಕಾರ ಮಾಡ್ಕೊಳ್ಳೋದು, ಇದು ಯಾವುದೂ ಮಾಡೋ ಹಾಗಿಲ್ಲ. ಹಾಗಾಗಿ ಲಕ್ಷ್ಮೀದೇವಿನೇ ಏಕಾದಶಿ ಮಾಡ್ತಾಳಂದರೆ ಈ ಇನ್ನು ಉಳಿದಂತಹ ಎಲ್ಲ ದೇವನ್ ದೇವತೆಗಳನ್ನು ಭಗವಂತನಿಗೋಸ್ಕರ ಏಕಾದಶಿ ವ್ರತವನ್ನು ಮಾಡೇ ಮಾಡ್ತಾರೆ. ಹಾಗಾಗಿ ಯಾರಿಗೂ ಹೂವನ್ನು ಏರ್ಸೋದಕ್ಕೆ ಬರೋದಿಲ್ಲ, ಭಗವಂತನಿಗೊಂದೇ ಹೂವನ್ನು ಏರ್ಸೋದಕ್ಕೆ ಆಗುತ್ತೆ. ಯಾಕಂದರೆ ಆತ ಭಗವಂತ ಯಾವಾಗಲೂ ನಿತ್ಯ ತೃಪ್ತ, ಯಾವಾಗಲೂ ಅಲಂಕಾರ ಪ್ರಿಯ ವಿಷ್ಣು. ಹಾಗಾಗಿ ನಾವು ಭಗವಂತನಿಗೆ ಹೂವನ್ನು ಏರಿಸ್ಬೋದು, ತುಳಸಿಯನ್ನು ಏರಿಸ್ಬೋದು ಕೃಷ್ಣನಿಗೆ.
ಹೀಗೆ ಇಷ್ಟೇ ಏಕಾದಶಿ ಅಂತಂದರೆ ತೀರ್ಥವನ್ನು ಒಂದು ಬಾರಿ ತಗೋಬೋದು, ತುಳಸಿ ತೀರ್ಥವನ್ನು ಒಂದು ಬಾರಿ ತಗೋಬೋದು, ಮೂರು ಬಾರಿ ತೀರ್ಥವನ್ನು ತಗೊಳ್ಳೋದಕ್ಕೆ ಬರೋದಿಲ್ಲ. ಇದಿಷ್ಟೂ ಏಕಾದಶಿಯ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ಈಗ ಅಜಾ ಏಕಾದಶಿ ಅಂದರೆ ಏನು ಅಂತ ನೋಡೋಣಂತೆ. ಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಏಕಾದಶಿಯ ಮಹತ್ವವನ್ನು ತಿಳಿಸ್ತಾ ಹೋಗ್ತಾನೆ. ಈ ಕಥೆಯಲ್ಲಿ ಸತ್ಯ ಹರಿಶ್ಚಂದ್ರನ ಬಗ್ಗೆ ನಾವು ತಿಳ್ಕೊತೀವಿ. ಸತ್ಯ ಹರಿಶ್ಚಂದ್ರ ಎಷ್ಟು ಸತ್ಯವಂತನಾಗಿದ್ದ, ಹಾಗಾಗಿ ತನ್ನ ರಾಜ್ಯವನ್ನು ಒಳ್ಳೆ ಚೆನ್ನಾಗಿ ನೋಡ್ಕೊತಾ ಇದ್ದ. ಹೀಗೆ ಕಾಲಕ್ರಮೇಣ ಹೆಂಡತಿ, ಮಕ್ಕಳು ಎಲ್ಲವನ್ನ ಕಳ್ಕೊಂಡ್ಬಿಡ್ತಾನೆ. ತನ್ನನ್ನೇ ತಾನು ಮಾರ್ಕೊಳ್ಳುವಂತಹ ಸ್ಥಿತಿ ಬಂದ್ಬಿಡುತ್ತೆ ಹರಿಶ್ಚಂದ್ರನಿಗೆ. ಕೊನೆಗೆ ಏನು ಮಾಡ್ತಾನೆ, ಸ್ಮಶಾನವನ್ನು ಕಾಯೋದಕ್ಕೆ ಹೋಗ್ತಾನೆ. ಹೆಣಗಳ ಮೇಲಿರ್ತಕ್ಕಂತಹ ಬಟ್ಟೆಯನ್ನು ಉಟ್ಕೊತಾನಂತೆ. ಅಂದರೆ ಅಷ್ಟು ದಾರಿದ್ರ್ಯ ಬಂದ್ಬಿಡುತ್ತೆ ಅವನಿಗೆ, ಸತ್ಯ ಹರಿಶ್ಚಂದ್ರನಿಗೆ. ಎಷ್ಟು ಅಂತಂದರೆ ಮೈ ಮೇಲಿರೋ ಬಟ್ಟೆನೂ ಅವನಿಗೆ ಹರಿದು ಬಟ್ಟೆನೂ ಇಲ್ದಂಗೆ ಆಗುತ್ತೆ. ಅವಾಗ ಏನು ಮಾಡ್ತಾನೆ, ಸ್ಮಶಾನದಲ್ಲಿ ಹೆಣಗಳನ್ನು ಕಾಯ್ತಾ ಇರ್ತಾನೆ. ಹೆಣದ ಮೇಲೆ ಹಾಕಿರ್ತಕ್ಕಂಥ ಬಟ್ಟೆಯನ್ನು ಅವನು ಉಟ್ಕೊಳ್ತಾನೆ. ಅದಕ್ಕೆ ಸ್ನೇಹಿತರೆ ಹೇಳೋದು, ಹರಿದಿರೋ ಬಟ್ಟೆಯನ್ನು ಹಾಕ್ಕೋಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಅದು ದಾರಿದ್ರ್ಯದ ಸಂಕೇತ. ಈಗಂತೂ ಹರಿದಿರೋ ಬಟ್ಟೆಯನ್ನೇ ಕೊಂಡ್ಕೊಂಡು ಉಟ್ಕೊತಾರೆ, ನಿಮಗೆಲ್ಲ ಗೊತ್ತಿರ್ಬೋದು. ಈ ಜೀನ್ಸ್ ಪ್ಯಾಂಟ್ಗಳು ಅದೆಲ್ಲ ನೋಡ್ತಾ ಇರ್ತೀವಿ ನಾವೆಲ್ಲ ಕಡೆ, ಹರಿದೋಗಿರುತ್ತೆ ಮಂಡಿ ಹತ್ರ ಅಲ್ಲೆಲ್ಲ. ಅದು ತುಂಬ ಕಾಸ್ಟ್ಲಿ ಅಂತೆ, ತುಂಬ ದುಡ್ಡು ಕೊಟ್ಟು ಅದನ್ನು ಕೊಂಡ್ಕೊಂಡು ಹಾಕ್ಕೊತಾರೆ. ಎಷ್ಟು ದರಿದ್ರವನ್ನು ಮನೆಗೆ ತಂದ್ಕೊಂಡು ಮೈ ಮೇಲೆ ಹಾಕ್ಕೊತಾರೆ ಅಂತಂದರೆ ಅದು ಸುಮ್ಮನೆ ಬಿಡೋದಿಲ್ಲ. ಹಾಗಾಗಿ ಯಾವತ್ತೂ ಹರಿದಿರೋ ಬಟ್ಟೆ, ಹೆಡಕು ಹರಿದಿರೋ ಬಟ್ಟೆ ಅಂತಾರೆ, ಅಂದರೆ ಭುಜದ ಹತ್ರ ಹರಿದಿರೋದು, ತೋಳುಗಳಲ್ಲಿ ಹರಿದಿರೋದು ಯಾವತ್ತೂ ಹಾಕ್ಕೋಬಾರ್ದು ಸ್ನೇಹಿತರೆ. ಆಮೇಲೆ ಮೈ ಮೇಲೆ ಹಾಕ್ಕೊಂಡು ಬಟ್ಟೆಯನ್ನು ಹರಿಬಾರ್ದು, ಕತ್ರಿಯಿಂದ ಕಟ್ ಮಾಡಬಾರ್ದು. ಇದೆಲ್ಲ ತುಂಬ ಇದೆ ಶಾಸ್ತ್ರಗಳಲ್ಲಿ. ಆಮೇಲೆ ಒಬ್ಬರ ಬಟ್ಟೆಯನ್ನು ಒಬ್ಬರು ಹಾಕೋಬಾರ್ದು ಅಂತಲೂ ಶಾಸ್ತ್ರ ಹೇಳುತ್ತೆ. ಒಬ್ಬರು ಧರಿಸಿರುವಂತಹ ಬಟ್ಟೆಗಳಿಗೆಲ್ಲನೂ ಫಂಕ್ಷನ್ಗಳಿಗೆ ಹೋಗ್ತೀವಿ, ನಿನ್ನ ಬಟ್ಟೆ ನನಗೆ ಕೊಡು, ನನ್ನ ಬಟ್ಟೆ ನಿನಗೆ ಕೊಡು ಅಂತ ಈ ಥರ ಯಾವತ್ತೂ ಒಬ್ಬರು ಉಟ್ಟು ಬಿಟ್ಟಂತಹ ಬಟ್ಟೆಗಳನ್ನು ಉಡಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಇದೆಲ್ಲ ತುಂಬ ತಿಳ್ಕೊಬೇಕು ಸ್ನೇಹಿತರೆ ನಾವು. ಶಾಸ್ತ್ರಗಳು ಮಾಡಿದರೆ ಅಂತಂದರೆ ಅದೆಲ್ಲ ನಮ್ಮ ಒಳ್ಳೆಯದಕ್ಕಾಗಿಯೇ, ಸುಮ್ಮನೆ ಅಲ್ಲ. ಎಲ್ಲನೂ ತಿಳ್ಕೊಂಡು ನಾವು ಜೀವನವನ್ನು ನಡೆಸಬೇಕು ಸ್ನೇಹಿತರೆ. ಅಂತಹ ಸ್ಥಿತಿ ಹರಿಶ್ಚಂದ್ರನಿಗೆ ಬಂದ್ಬಿಡುತ್ತೆ. ತುಂಬ ಚಿಂತೆ ಮಾಡ್ತಾನೆ, ಯಾಕೆ ಹೀಗಾಗೋಯ್ತು, ನಾನು ಸತ್ಯದಿಂದ ಇದ್ದಿದ್ದೇನೆ ತಪ್ಪಾಗೋಯ್ತಾ, ಯಾಕೆ ಇಂಥ ಪರಿಸ್ಥಿತಿ ನನಗೆ ಬಂತು ಅಂತ ತುಂಬ ಚಿಂತೆ ಮಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಒಬ್ಬ ಗೌತಮ ವಂಶದ ಒಬ್ಬ ಶ್ರೇಷ್ಠವಾದಂತಹ ಬ್ರಾಹ್ಮಣ ಬರ್ತಾನೆ. ಸತ್ಯ ಹರಿಶ್ಚಂದ್ರ ನಮಸ್ಕಾರವನ್ನು ಮಾಡಿ ಸಾಷ್ಟಾಂಗ ಬಿದ್ದು ಕೇಳ್ಕೊತಾನೆ, ಯಾಕೆ ನನಗೆ ಇಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ, ಸತ್ಯ ಮಾರ್ಗದಲ್ಲಿ ಹೋದಿದ್ದೇ ನನಗೆ ತಪ್ಪಾಯ್ತಾ? ಸತ್ಯಕ್ಕಾಗಿ ಎಲ್ಲವನ್ನ ನಾನು ತ್ಯಾಗ ಮಾಡಿಬಿಟ್ಟೆ, ಅದಕ್ಕಾಗಿ ಇಂಥ ಪರಿಸ್ಥಿತಿ ನನಗೆ ಬಂದ್ಬಿಟ್ಟಿದೆ, ಈಗ ಏನು ಮಾಡೋದು ಗುರುಗಳೇ, ನೀವೇ ಒಂದು ಹಾದಿ ತೋರಿಸ್ಬೇಕು ಅಂತ ಬ್ರಾಹ್ಮಣನನ್ನು ಕೇಳ್ಕೊತಾನೆ ಹರಿಶ್ಚಂದ್ರ. ಆವಾಗ ಬ್ರಾಹ್ಮಣ ಹೇಳ್ತಾನೆ, ನೋಡಪ್ಪ, ಈಗ ಶ್ರಾವಣ ಮಾಸ ಇದೆ, ಕೃಷ್ಣ ಪಕ್ಷ ಇದೆ, ಇಲ್ಲಿ ಸದ್ಯದಲ್ಲೇ ಬರ್ತಾ ಇದೆ ಅಜಾ ಏಕಾದಶಿ. ಆ ಏಕಾದಶಿಯನ್ನು ಶ್ರದ್ಧಾಭಕ್ತಿಯಿಂದ ನೀನು ಆಚರಣೆಯನ್ನು ಮಾಡು, ಉಪವಾಸ ಮಾಡು, ಭಗವಂತನ ಧ್ಯಾನವನ್ನು ಮಾಡು, ಖಂಡಿತವಾಗಿ ಕಳ್ಕೊಂಡಿರ್ತಕ್ಕಂಥ ಎಲ್ಲದನ್ನು ನೀನು ಮತ್ತೆ ಪಡೀತೀಯ. ಭಗವಂತನ ಮೇಲೆ ನಂಬಿಕೆ ಇಟ್ಬಿಟ್ಟು ಸಂಕಲ್ಪಪೂರ್ವಕವಾಗಿ ನೀನು ಏಕಾದಶಿ ವ್ರತವನ್ನು ಆಚರಣೆ ಮಾಡು ಅಂತ ಹೇಳಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಅಂದರೆ ಹರಿಶ್ಚಂದ್ರ ಏಕಾದಶಿ ಮಾಡ್ತಾ ಇರಲಿಲ್ಲ ಅಂತಲ್ಲ ಅರ್ಥ. ಪ್ರತಿಯೊಂದು ಏಕಾದಶಿನೂ ಹರಿಶ್ಚಂದ್ರ ಆಚರಣೆಯನ್ನು ಮಾಡ್ತಾ ಇದ್ದ. ಅದರಲ್ಲಿ ಇಂಥ ಕಷ್ಟ ಬಂದಾಗ ಈ ಒಂದು ಏಕಾದಶಿಗೆ ಎಷ್ಟು ಮಹತ್ವ ಇದೆ, ಯಾಕೆ ನಾವು ಸಂಕಲ್ಪಪೂರ್ವಕವಾಗಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಬ್ರಾಹ್ಮಣರು ತಿಳಿಸ್ಕೊಟ್ಟ ಮೇಲೆ ಅವನು ತಿಳ್ಕೊಂಡು ಅದೇ ಥರನೇ ಶ್ರದ್ಧಾಭಕ್ತಿಯಿಂದ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತಾನೆ. ಕೊನೆಗೆ ಕೃಷ್ಣ ಒಂದು ಮಾತನ್ನು ಹೇಳ್ತಾನಂತೆ ಧರ್ಮರಾಜನಿಗೆ, ಯಾರು ಈ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತಾರೋ ಅವರು ಎಲ್ಲ ಪಾಪಗಳನ್ನು ಕಳ್ಕೊಂಡು ಅದರಿಂದ ಮುಕ್ತರಾಗಿ ಪುಣ್ಯ ಸಂಪಾದನೆಯನ್ನು ಮಾಡಿಕೊಂಡು ಭಗವಂತನ ಲೋಕವನ್ನು ಖಂಡಿತವಾಗಿ ಸೇರ್ತಾರೆ ಅನ್ನುವಂತಹ ಮಾತನ್ನು ಸ್ವತಃ ಕೃಷ್ಣ ಪರಮಾತ್ಮನೇ ಧರ್ಮರಾಜನಿಗೆ ಹೇಳ್ತಾನೆ. ಆಮೇಲೆ ಇನ್ನೊಂದು ವಿಷಯ ಹೇಳ್ತಾನೆ ಕೃಷ್ಣ ಪರಮಾತ್ಮ, ಈ ಒಂದು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿದ್ರೆ ಮತ್ತು ಈ ಕಥೆಯನ್ನು ಯಾರು ಕೇಳ್ತಾರೋ ಭಕ್ತಿಯಿಂದ, ಹೇಳಿದವ್ರಿಗೆ ಮತ್ತು ಕೇಳಿದವ್ರಿಗೆ ಇಬ್ಬರಿಗೂ ಪುಣ್ಯ ಲಭ್ಯ ಆಗುತ್ತೆ ಅಂತ ಹೇಳ್ತಾನೆ. ಹಾಗಾಗಿ ಇಂತಹ ಒಂದು ಪವಿತ್ರವಾದ ಏಕಾದಶಿಯನ್ನು ತಪ್ಪದೆ ಎಲ್ಲರೂ ಆಚರಣೆಯನ್ನು ಮಾಡಿರಿ. ಸತ್ಯ ಹರಿಶ್ಚಂದ್ರನು ಈ ಏಕಾದಶಿಯನ್ನು ಭಕ್ತಿಯಿಂದ ಆಚರಣೆಯನ್ನು ಮಾಡಿ ಆಮೇಲೆ ತನ್ನ ತಾನು ಕಳ್ಕೊಂಡಿರ್ತಕ್ಕಂತಹ ಎಲ್ಲವನ್ನ ಪುನಃ ಪಡಿತಾನೆ ತನ್ನ ಸ ಹೀಗೆ ಯಾರು ಶ್ರದ್ಧಾಭಕ್ತಿಯಿಂದ ಏಕಾದಶಿ ವ್ರತಗಳನ್ನು ಆಚರಣೆಯನ್ನು ಮಾಡ್ತಾ ಹೋಗ್ತಾರೋ ಕಾಲಕ್ರಮೇಣ ಮಾಡ್ತಾ ಮಾಡ್ತಾ ಹೋದಾಗೆಲ್ಲ ಎಲ್ಲ ಕಷ್ಟಗಳು ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಮಾಡಿದಂತಹ ಪಾಪ ಬೆಟ್ಟದಷ್ಟಿರುತ್ತೆ, ಅದು ಕ್ರಮೇಣ ನಾವು ಪುಣ್ಯ ಸಂಪಾದನೆ ಮಾಡ್ತಾ ಮಾಡ್ತಾ ಹೋದಂಗೆಲ್ಲ ಸ್ವಲ್ಪ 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 ಬೆಟ್ಟ ಕರಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ನಮಗೆ ಪುಣ್ಯ ಸಂಪಾದನೆ ಆಗುತ್ತೆ. ಮತ್ತು ನಮ್ಮ ಪಾಪಗಳು ಕಡಿಮೆ ಆದಾಗೆಲ್ಲ ನಮ್ಮ ಕಷ್ಟಗಳೂ ಅದಾಗದೇನೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಮನುಷ್ಯನ ಜೀವನದಲ್ಲೂ ಅಷ್ಟೇ ಸ್ನೇಹಿತರೆ, ಒಂದೇ ಸಲ ಏಕ್ದಮ್ ಒಂದೇ ಸಲ ಮೇಲಿನ ಮೆಟ್ಲನ್ನು ಹತ್ತಬಾರ್ದು, ಉತ್ತುಂಗಕ್ಕೆ ಹೋಗಬಾರ್ದು. ಒಂದೊಂದೇ ಮೆಟ್ಲು ಒಂದೊಂದೇ ಮೆಟ್ಲು ಹತ್ಕೊತ ನಾವು ಉನ್ನತ ಸ್ಥಾನಕ್ಕೆ ಹೋಗಿ ತಲುಪಿದರೆ ಅಲ್ಲಿ ನಾವು ಸ್ಥಿರವಾಗಿ ನಿಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಒಂದೇ ಸಲ ಮೇಲೆ ಹತ್ತಬೇಕು ಅಂತ ಪ್ರಯತ್ನ ಮಾಡಿದ್ರೆ ಅದು ಕೆಳಗಡೆ ಬೀಳೋದಕ್ಕೇ ಕಾರಣ ಆಗುತ್ತೆ. ಹಾಗಾಗಿ ಈ ಏಕಾದಶಿಯನ್ನು ಆಚರಣೆಯನ್ನು ಮಾಡಿದ್ರೆ ನಮಗೆ ಪುಣ್ಯ ಸಂಪಾದನೆ ಆಗಿ ಆಮೇಲೆ ನಾವು ಸತ್ತ ಬಳಿಕ ಭಗವಂತನ ಲೋಕವನ್ನು ಸೇರ್ತೇವೆ ಅಂತ ಈ ಒಂದು ಅಜಾ ಏಕಾದಶಿಯ ಒಂದು ಮಹತ್ವ ಇದೆ. ಹಾಗಾಗಿ ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿರಿ. ನಿಮ್ಮ ನಿಮ್ಮ ಯೋಗ್ಯತೆ ಅನುಸಾರ ನೋಡಿಕೊಂಡು ನಿಮ್ಮ ಆರೋಗ್ಯದ ದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಉಪವಾಸವನ್ನು ಆಚರಣೆ ಮಾಡಿರಿ. ಯಾರೂ ಅನ್ನವನ್ನು ಮಾತ್ರ ತಿನ್ನೋದಕ್ಕೆ ಹೋಗಬೇಡ್ರಿ. ಪ್ರತಿ ಬಾರಿ ಹೇಳ್ತೀನಿ ನಾನು, ಅನ್ನವನ್ನು ಮಾತ್ರ ಸೇವಿಸಬಾರ್ದು. ಫಲಹಾರವನ್ನು ತಗೋಬೋದು, ಮುಸುರೆ ಪದಾರ್ಥಗಳನ್ನು ತಿನ್ನಬಾರ್ದು. ಹಾಗಾಗಿ ಎಲ್ಲರೂ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿರಿ. ಶನಿವಾರ ಬೆಳಗ್ಗೆ ಆರು ಹದಿನೈದು ಅಥವಾ ಆರು ಇಪ್ಪತ್ತರ ನಂತರ ಪಾರಣೆಯನ್ನು ಮಾಡ್ಕೋಬೋದು. ಇದಿಷ್ಟು ಏಕಾದಶಿ ಮಹತ್ವ. ಪಾರಣೆಯದ್ದು ಸಮಯ ನಾನು ಕೊನೆಗೆ ಪ್ರತಿ ಬಾರಿನೂ ಹೇಳ್ತೀನಿ, ಮತ್ತೆ ಮತ್ತೆ ಕಮೆಂಟನ್ನು ಹಾಕಬೇಡ್ರಿ ಪಾರಣೆಯ ಸಮಯ ಎಷ್ಟು ಅಂತ. ಹಾಗಾಗಿ ಕೊನೆಗೆ ಹೇಳೇ ಹೇಳಿರ್ತೀನಿ ನಾನು. ಪಾರಣೆಯ ಸಮಯ ಬಂದುಬಿಟ್ಟು ಆರು ಹದಿನೈದು ಅಥವಾ ಆರು ಇಪ್ಪತ್ತರ ನಂತರ ಊಟವನ್ನು ಮಾಡ್ಬೋದು. ಭಗವಂತನಿಗೆ ನೈವೇದ್ಯವನ್ನು ಮಾಡಿ ನೀವು ಊಟವನ್ನು ಮಾಡ್ಬೋದು. ಈ ಒಂದು ಏಕಾದಶಿಯನ್ನು ನಾವು ಹೃಷಿಕೇಶ ರೂಪಿ ಪರಮಾತ್ಮನಿಗೆ ಅರ್ಪಣೆಯನ್ನು ಮಾಡಬೇಕು. ಹಾಗಾಗಿ ಅಜ ಏಕಾದಶಿಯ ಮಹತ್ವ ತುಂಬ ಇದೆ. ಭಕ್ತಿಯಿಂದ ಆಚರಣೆ ಮಾಡಿರಿ, ನೀವು ಕಳ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ಪುನಃ ಪಡಿಬೋದು ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.